ಹಿಂಗೇ ರಿಪೋರ್ಟ್ ಕೊಡ್ತೀರಾ ನೀವು ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ಮನೆ ಓದ್ತಾ ಇರ್ತದೆ ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು ಬೈಪಾಸ್ ಲ್ಯಾಂಡ್ ಅಕ್ವಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್ ಒಂದು ಮರ ಒಂದು ಮರಕ್ಕೆ ಮುನ್ನೂರು ಮೀಟರ್ ಬಿಟ್ ಎರಡು ಆರ್ ಯು ಬಿ ಆರು ಯು ಬಿ ಎರಡಕ್ಕೂ ಸೇರಿ ಒಂದು ಕಿಲೋಮೀಟರ್ ಬಿಟ್ಬಿಡಿ ಇನ್ನು ಒಂಬತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನು ಕಷ್ಟ ಅದೇ ಎತ್ರು ಹಂಗೆ ಹೇಳಿದ್ದಾರೆ ಅವರು ಆರ್ ಒ ಬಿ ಆರ್ ಓ ಬಿ ಅಂದ್ರು ಆಯ್ತು ಆರ್ ಓ ಬಿ ಆರ್ ಕೇಳ್ತಾನೆ ಇಲ್ಲ ಐ ನಾಟ್ ಎನ್ ಇಂಜಿನಿಯರ್ ಅಂತ ಬಿಟ್ಬಿಡಿ ಟೆನ್ ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದೀನಿ ಒನ್ ಕಿಲೋಮೀಟರ್ ಬಿಟ್ಬಿಡಿ ಏಟ್ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಇವರು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದು ಕಲ್ತಿದ್ಯಾಲ ಈ ವಯಸ್ಸಿಗೆ ನೀನು ಇದೇನಾ ನಿಮ್ದು ಇಸ್ ದಿಸ್ ಯುವರ್ ಆರ್ಗನೈಸೇಷನ್ ಆಫ್ ಕಲ್ಚರ್ ಬಾಯ್ ಬಿಟ್ರೆ ಸುಳ್ಳು ಹೇಳ್ತೀಯಲ್ಲ ಈಗಿಷ್ಟು ನೋಡ್ಕೊಂಡು ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ ಏನ್ ಮಾತಾಡ್ತೀಯ ಒಳ್ಳೆ ಕತೆ ಮಾತಾ ಹೆಂಗ್ ಮಾತಾಡ್ತೀರಾ ಸೂರ್ಯನ್ಗೆ ತರ ಮಾತಾಡ್ತೀರಾ ಯಾವಂದ್ರೆ ನಿಮ್ಗೆಲ್ಲ ಇಲ್ಲಿ ಕಳಿಸಿದ್ವನು ನಿಮ್ದಂತವ್ರ ಹತ್ರ ಮಾತಾಡ್ಬೇಕಲ್ಲ ನಮ್ದವ್ರ ಭಾಗ್ಯ ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತ ಹತ್ರ ಮಾತಾಡ್ಬೇಕು ನಮ್ಮ ಸ್ವಾಭಿಮಾನ ಬಿಟ್ಟು ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನಾನ ನಾನು ಹೇಳೋದ್ ಭಾವನೆ ಅರ್ಥ ಒಬ್ಬ ಮಿನಿಸ್ಟರ್ ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು ನಿಮ್ಗೆ ಏನು ತಲೆಗೆ ಹೋಗೋದು ತಿಳ್ಕೊಂಡಿದ್ದೀರಾ ಕಾರಣ ಆಗಿದ್ದಿದ್ರೆ ಬೇರೆ ಅವರು ಕಪ್ಪಾಳಕ್ ಬಿಟ್ಟಿರೋ ಇಷ್ಟು ಸುಳ್ಳು ಹೇಳ್ತಿರಲ್ಲ ಅಂಡ್ ಇರೆಸ್ಪಾನ್ಸಿಬಿಲಿಟಿ ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಮಿಸ್ವಾನೆಸ್ತಿ ಪರಮಾವಧಿ ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ ಹೇಳೋರು ಇಲ್ಲ ಕೇಳೋರು ಇಲ್ಲ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ ವರ್ಷ ಆಯ್ತು ಇಲ್ಲಿ ಏನೇನೋ ಹೇಳ್ತಾರೆ ಅಲ್ಲಿ ಬೈಪಾಸ್ ಅಲ್ಲಿ ಏನೂ ಇಲ್ಲ ಲ್ಯಾಂಡ್ ಅಪೋಸಿಷನ್ ಕ್ಲಿಯರ್ ಮಾಡಿಕೊಟ್ಟು ಎಷ್ಟು ದಿನ ಇದೆ ಮರದ್ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿತ್ತು ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಇನ್ನು ಟೂ ಲೈನ್ ಮೇಲೆ ಓಡಾಡ್ತಾ ಇದ್ದಾರೆ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ ಏನೋ ಆಗ್ತಾ ಇದೆ ಅಂತ ಸರಿ ಇಲ್ಲ ಸರ್ ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು